ಹನ್ನೆರಡು ಸಾವಿರ ರೂಪಾಯಿ ದರ ನಿಗದಿ ಮಾಡಬೇಕು. ರಾಶಿ ಮಾಡೋಕ್ಕಿಂತ ಮುಂಚೆ ಪ್ರತಿ ಕ್ವಿಂಟಲ್ಗೆ ಹನ್ನೆರಡು ಸಾವಿರ ರೂಪಾಯಿ ಇತ್ತು ಮಾರುಕಟ್ಟೆ ದರ. ಇನ್ನೇನು ರೈತರು ರಾಶಿ ಮಾಡಿ ಮಾರುಕಟ್ಟೆಗೆ ಸಾಗಿಸ್ಬೇಕು ಅನ್ನೋಷ್ಟ್ರೊಳಗಾಗಿ ಕೇಂದ್ರ ಸರ್ಕಾರ ದಿಢೀರ್ನೆ ಬೆಲೆ ಕಡಿಮೆ ಮಾಡಿ ಪ್ರತಿ ಕ್ವಿಂಟಲ್ಗೆ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ದರ ನಿಗದಿ ಮಾಡಿದ್ದಾರೆ. ಇದು ರೈತ ಕುಲಕ್ಕೆ ಅನ್ಯಾಯ ಆಗ್ತದ, ರೈತ ಕುಲನೇ ಹಾಳಾಗ್ತದ. ಇರುವ ಅಲ್ಪ ಸ್ವಲ್ಪ ತೊಗರಿ ಅದ, ಭಾಳ ಬೆಳೆದಿಲ್ಲ. ಏನದ ಜಿ ಆರ್ ಜಿ ತಿಕ್ಕೊಂಡು ಒಂದೂರ ಒಂದು ಐನೂರ ಒಂದೂರ ಐವತ್ತೆರಡು ಮತ್ತು ಎಂಟುನೂರ ಹನ್ನೊಂದು ಅಂತಕ್ಕಂಥ ಕಳಪೆ ಬೀಜ ಕೊಟ್ಟದ ಕಾರಣಕ್ಕಾಗಿ ಬಹುತೇಕ ತೊಗರಿ ಹಾಳಾಗ್ಯದ. ಇಳುವರಿ ಬಂದೇ ಇಲ್ಲ, ಸಂಪೂರ್ಣ ಕಡಿಮೆ ಆಗ್ಯದ ಇಳುವರಿ. ಏನು ಅಲ್ಪ ಸ್ವಲ್ಪ ಬೆಳೆದ ತೊಗರಿಗೆ ಆದರೂ ಸ್ವಲ್ಪ ಉತ್ತಮ ರೇಟ್ ಸಿಕ್ಕು ರೈತರಿಗೆ ಒಂದು ಅನುಕೂಲ ಆಗ್ತದೆ ತಿಕ್ಕೊಂಡು ಹೇಳಿ ಅನ್ನೋ ಆಶಾಭಾವನೆ ಇತ್ತು ರೈತರಿಗೆ. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ಒಂದು ಆಸೆಗೆ ತಣ್ಣೀರು ಎರಚುವಂಥ ಕೆಲಸ ಕೇಂದ್ರ ಸರ್ಕಾರ ಮಾಡ್ಯದ. ಹನ್ನೆರಡು ಸಾವಿರ ಇದ್ದದ್ದು ನೀವು ಯಾಕೆ ದಿಢೀರ್ನೆ ಮಾಡಿದ್ರಿ? ಇವತ್ತು ರೈತರ ಮಾಲ್ ಇಲ್ಲಾರ್ದಾಗ, ತೊಗರಿ ಇಲ್ಲಾರ್ದಾಗ, ಯಾವುದು ಸೀಸನ್ ಇಲ್ಲದಾಗ ಹನ್ನೆರಡು ಸಾವಿರ ರೂಪಾಯಿ ಮಾಡಿದ್ರಿ. ಈ ತೊಗರಿ ಬಂದ ತಕ್ಷಣ ಏಳು ಸಾವಿರದ ಐವತ್ತು ಐವತ್ತು ಏಳ್ನೂರ ಐವತ್ತು ಮಾಡಿದ್ರಿ, ಐನೂರ ಐವತ್ತು. ಈಗ ಹನ್ನೆರಡು ಸಾವಿರ ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಮಾಡ್ಬೇಕಂತಕ್ಕಂಥದ್ದು ಇವತ್ತು ನಮ್ಮದು ಹೋರಾಟದ ಮೂಲಕ ಕೇಂದ್ರ ಸರ್ಕಾರ ಒತ್ತಾಯಪಡಿಸ್ತದೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ಕಾರ್ಯದರ್ಶಿ.
ಗುಲ್ಬರ್ಗ ನಂತರ ವಿಜಯಪುರದಲ್ಲಿ ಅತ್ಯಂತ ಹೆಚ್ಚಿನ ತೊಗರಿಯನ್ನು ನಾವು ಈ ವಿಜಯಪುರ ಜಿಲ್ಲೆಯ ರೈತರು ಬೆಳೀಲಕತ್ತೀವಿ. ಈಗ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಸುಮಾರು ಹನ್ನೆರಡು ಸಾವಿರ ರೂಪಾಯಿ ಇದ್ದಂಥ ತೊಗರಿ ಬೆಳೆಗೆ ಬೆಲೆ ಏನದ ಇವತ್ತು ಏಕಾಏಕಿ ಸಡನ್ ಆಗಿ ಇಳಿಸಿ ಏಳ್ನೂರ ಏಳು ಸಾವಿರದ ಐನೂರ ಐವತ್ತಕ್ಕೆ ಮಾಡ್ಯಾರ. ಈಗ ಏನಾಗ್ಯದಪ್ಪ ಅಂತಂದ್ರೆ ಮೊನ್ನೆ ದಿನ ನಾವು ಸುಮಾರು ಎರಡ್ನೂರು ರೂಪಾಯಿಗೆ ಒಂದು ಕೆಜಿ ತೊಗರಿ ಬೆಳೆನ ತುಂಬಿಕೊಂಡು ನೋಡೀವಿ. ಇವತ್ತಿನ ದಿನ ಏನಂತ ಪರಿಸ್ಥಿತಿ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಕೊಡ್ತೀನಿ ಅಂತೇಳಿ ಈಗಾಗಲೇ ಕೇಂದ್ರ ಸರ್ಕಾರ ಈ ಬೆಂಬಲ ಬೆಲೆಯನ್ನು ಕೊಟ್ಟು ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಕ್ಕೆ ನಿಂತಾರ. ಅಂದ್ರೆ ವಿರೋಧ ಅಂತಂದ್ರೆ ಇಲ್ಲಿ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ನಮ್ಗೆ ಯಾವ ಖರ್ಚಿಗೂ ಸಾಲಂಗಿಲ್ಲ. ಇಲ್ಲಿ ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ನಾವು ಸ್ವಾಮಿನಾಥನ್ ವರದಿಯನ್ನ ಜಾರಿಗೆಗೊಳಿಸ್ರಿ ಅಂತೇಳಿ ಸುಮಾರು ಕಳೆದ ಒಂದು ನಾಲ್ಕೈದು ವರ್ಷಗಳಿಂದ ದೊಡ್ಡ ಮಟ್ಟದ ಹೋರಾಟ ಇಡೀ ರಾಜ್ಯಾದ್ಯಂತ ಅಲ್ಲ ದೇಶಾದ್ಯಂತ ನಡೀತಾ ಇದೆ. ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ಕಿಂಚಿತ್ತೂ ಕಾಜಿಕೊಳ್ಳಕ್ಕಾಗತ್ತೆ, ಸಹಿಸಿಕೊಳ್ಳೋದಿಲ್ಲ. ಅದಕ್ಕೆ ಏನದ ಈ ತೊಗರಿ ಬೆಳೆಗೆ ಹನ್ನೆರಡು ಸಾವಿರ ರೂಪಾಯಿ ಖರೀದಿ ಕೆಲೆ ಮಾಡಿ ಖರೀದಿ ಮಾಡಬೇಕು. ಇಲ್ಲಪ್ಪ ಅಂತಂದ್ರೆ ಇವತ್ತು ನಾವು ಈ ಒಂದು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ತೊಗರಿ ಅಂತಂದು ಸುರಿಯೂರಿ ಒಂದು ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು ಮತ್ತೆ ಪ್ರಧಾನಮಂತ್ರಿ ಅವರಿಗೆ ನಮ್ಮ ತೊಗರಿಯ ಬೆಳೆದಂತ ರೈತರ ಸಂಕಷ್ಟ ತಿಳಿಲಿ ಅಂತೇಳಿ ಈ ಸಂದರ್ಭದಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಕೊಡೋವರೆಗೂ ನಾವೇನದ ಈ ಹೋರಾಟ ಬಿಡಂಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದ್ದೀವಿ. ಸಂಗಮೇಶ್ ಸಾಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಶಿಕ್ಷಣ ವಿಜಯಪುರ ಜಿಲ್ಲಾಧ್ಯಕ್ಷ.
ಬೀದಿ ಕಾಳು ರೈತರ ಬಳಿ ತೊಗರಿ ಇರಂಗಿಲ್ಲ. ಯಾವ ಯಾವ ಸಂದರ್ಭದಲ್ಲಿ ರೈತರ ಹತ್ರ ಬೆಳೆ ಇರ್ತದೆ ಅನ್ನೋದು ಅಷ್ಟು ಜ್ಞಾನ ಇವತ್ತು ಸರ್ಕಾರಕ್ಕಿಲ್ಲ. ಈಗ ಮಾರುಕಟ್ಟೆ ಏನೋ ತೊಗರಿ ಕಟಾವು ಮಾಡಿ ಮಾರ್ಕೆಟಿಗೆ ಬರ್ತದೆ ಅನ್ನೋದ್ರಾಗೆ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ನಿಗದಿ ಮಾಡಿದ್ರು. ಇದು ಯಾವ ಲೆಕ್ಕಕ್ಕೂ ಅಲ್ಲ. ಒಬ್ಬ ರೈತ ಒಂದು ಎಕರೆ ಜಮೀನ್ದಲ್ಲಿ ತೊಗರಿ ಬೆಳಿಬೇಕಂದ್ರೆ ಇವತ್ತು ಹರಗುದು ಹಿಡ್ಕೊಂಡು, ಅಂದ್ರೆ ಹರಗು ಅಂದ್ರೆ ಭೂಮಿ ಹದಗೊಳಿಸುವಂಥದ್ದು, ಅಲ್ಲಿ ಹಿಡ್ಕೊಂಡು ಬಿತ್ತನೆ ಮಾಡೋದು, ಆಳ ಕೋಳ, ಬೀಜ, ಗೊಬ್ಬರ ಮತ್ತು ಅದಕ್ಕೆ ಕ್ರಿಮಿನಾಶಕ ಕ್ರಿಮಿನಾಶಕ ಮತ್ತು ಹಾರ್ವೆಸ್ಟಿಂಗ್ ಮಾಡೋ ಟೈಮ್ನಾಗ ಆಗ್ತಕ್ಕಂಥ ತಗಲ್ ಖರ್ಚು ಮತ್ತು ಮಾರ್ಕೆಟಿಗೆ ತೊಗೊವಂಥದ್ದು, ಇಷ್ಟೆಲ್ಲ ಖರ್ಚನ್ನು ಗಣ್ಯ ತೊಗೊಂಡು ಮಾಡಬೇಕು. ಇದು ಯಾರನ್ನ ಕೇಳಿ ಇವ್ರು ನಿಗದಿ ಮಾಡ್ತಾರ? ಏನಾದರೂ ಇವತ್ತು ಏನೋ ಯಾರು ಉದ್ದಿಮೆದಾರರು ಒಂದು ಸಲಹೆ ತೊಗೊಂಡು ಮಾಡ್ತಾರೋ ಅಥವಾ ಯಾರೋ ದೊಡ್ಡ ದೊಡ್ಡ ಅಧಿಕಾರಿಗಳು ತೊಗೊಂಡು ಮಾಡ್ತಾರೋ, ಇದು ಅರ್ಥ ಆಗ್ಬಾರ್ದು.
ಎಷ್ಟು ಪ್ರಮಾಣ ನಿಗದಿ ಮಾಡಿದ್ರೆ ರೈತರಿಗೆ ಅನುಕೂಲ ಆಗ್ತದೆ. ರೈತ ಮುಖಂಡರು ಅಥವಾ ರೈತರನ್ನ ಏನು ತೊಗರಿ ಬೆಳೀತಕ್ಕಂಥ ರೈತರನ್ನ ಸಭೆ ಸೇರಿಸ್ಬೇಕ್ರಿ. ಯಾವುದೇ ಒಂದು ಬೆಲೆ ನಿಗದಿ ಮಾಡೋ ಟೈಮ್ನಾಗ ನೀವು ಎಷ್ಟು ಬೆಳಿತೀರಿ, ಇಷ್ಟು ಬೆಳಿಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ ಒಂದು ಎಕರೆಗೆ ಏನಂತಕ್ಕಂಥ ಎಲ್ಲ ಅವುಗಳನ್ನ ಕೇಳ್ಕೊಂಡು ದರ ನಿಗದಿಬೇಕಾದ್ರೆ ಹೊರತಾಗಿ ತಾವು ಮನ್ಸಿಗೆ ಬಂದು ನಾವು ಕೂತು ಎಲ್ಲೇ ಒಂದು ಕಡೆ ಪಾರ್ಲಿಮೆಂಟಾಗ ಕೂತ್ಕೊಂಡು ಮಾಡಿದ್ರೆ ಇಡೀ ರೈತ ಕುಲ ಬೀದಿ ತರುವಂಥ ಕೆಲಸ. ಈ ಮೊದಲೇ ಈ ಸಲ ತೊಗರಿ ಮೊದಲನೇ ಅಂದ ಮೊದಲನೇ ಸಂದರ್ಭದಾಗ ಏನದ ಬಂಪರ್ ಬೆಳೆ ಬಂದಿದ್ದು. ಈ ಸಲ ಭಾಳ ಖುಷಿ ಆಗೈತೆ, ರೈತರು ಏನೋ ಕೈ ಹಿಡಿತೈತಪ್ಪ, ಸಾಲ ಅಲ್ಪ ಸ್ವಲ್ಪ ಮುಟ್ತದೆ ಅಂತಕ್ಕಂಥದ್ದು. ಕೊನೆ ಗಳಿಗೆಯಲ್ಲಿ ಏನು ಜಿ ಆರ್ ಜಿ ಒಂದೂರ ಐವತ್ತೆರಡು ಎಂಟುನೂರ ಹನ್ನೊಂದು ಈ ಕಳಪೆ ಬೀಜದ ಕಾರಣ ಒಂದು ಕಾಯಿ ತೊಗರಿ ಆಗಿಲ್ಲ. ಇವಾಗ ಎತ್ತರ ನೋಡ್ಯಾರ ಹದಿನಾಲ್ಕು ಹದಿನೈದು ಫೂಟ್ ಎತ್ತರ ಆಗ್ಯಾವ ನೋಡ್ಲಿಕ್ಕಾಗಿ, ಒಂದು ಕಾಯಿ ಇಲ್ಲ. ಮತ್ತು ಹಿಂಗಾರ ರೈತರು ಬದುಕೋದೇ ಹಂಗತ್ತ. ಅದಕ್ಕೆ ಇವತ್ತಿನ ದಿವಸ ಏನದ ತಮ್ಮ ಮುಖಾಂತರ ತಾವು ರೈತರ ಪರವಾಗಿದ್ದೀರಿ, ಕಳ್ಕಳಿದ್ದವ್ರದ್ರಿ, ಮಾನ್ಯ ಪ್ರಧಾನಮಂತ್ರಿಯವರಿಗೆ ನೀವು ಹೆಂಗೆ ಬೇಯ್ದ ಪತ್ರ ಹಾಕ್ತಾರೆ ಹೆಂಗೆ ಬರ್ತಾರೆ ಒಟ್ಟು ಹಾಕ್ರಿ. ಒಟ್ಟು ಪುರ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಪ್ರತಿ ಕ್ವಿಂಟೋಲಿಗೆ ಆಗಲೇಬೇಕು.
ಕಳಿಸ್ಕೊಡಿ. ಹನ್ನೆರಡು.
ಹನ್ನೆರಡು ಸಾವಿರ ರೂಪಾಯಿ ಪ್ರತಿ ಕ್ವಿಂಟೋಲ್ಗೆ ಆಗ್ಬೇಕು ರೀ. ಹೆಚ್ಚಿಗೆ ಕೊಟ್ಟರೆ ತಕರಾರಿಲ್ಲ.
ಒಂದು ಆಳಿನ ಪಗಾರ ಒಂದು ಸಾವಿರ ರೂಪಾಯಿ ಐತ್ರಿ ಒಂದೇ ದಿನಕ್ಕೆ.
ಒಂದು ಸಾವಿರ ರೂಪಾಯಿ ಅದ ರೀ, ಹೆಣ್ಣಾಳಿಂದ ಆರುನೂರು ರೂಪಾಯಿ ಅದ ರೀ. ಮತ್ತು ಇಟ್ಟೆಲ್ಲ ಅವರಿಗೆ ಗೊತ್ತೇ ಇಲ್ಲ, ಯಾಕಂದ್ರೆ ಕೃಷಿ ಅನ್ನೋದೇ ಗೊತ್ತಿಲ್ಲ ಅವರಿಗೆ.
ಒಂದು ಕಿಲೋ ಒಳ್ಳೆಣ್ಣೆ ನೂರ ಎಂಬತ್ತು ರೂಪಾಯಿ ಆಗ್ಯದ್ರಿ.
ಎಂಬತ್ತು ಅದನ್ನ ಹೆಚ್ಚಿಗೆ ಮಾಡಿದ್ರೆ ರೈತರು ಬೆಳೆದು ಬೆ ಹಂಗೆ ಒಂದು ಸಮತೋಲನ, ಒಂದು ಈಕ್ವಲ್ ಇದನ್ನ ಮಾಡ್ಬೇಕಲ್ರಿ.
ಅದು ಹೆಂಗೆ?
ಸಮತೋಲನ ಕಾಯ್ಕೊಂಡ್ರೆ ರೈತರು ಬದುಕ್ತಾರೆ. ಇವತ್ತು ಎಪ್ಪತ್ತು ಎಂಬತ್ತು ಇದ್ದಂಥದ್ದು ಒಂದು ಎಣ್ಣೆ ಪ್ಯಾಕೆಟ ನೂರ ಎಂಬತ್ತು ಎರಡುನೂರು ಮಾಡಿದ್ರೆ ಬದುಕ್ತಾರೆ ಹೆಂಗ್ರಿ? ಮತ್ತು ಅದನ್ನ ಹೆಚ್ಚಿಗೆ ಮಾಡಿದ್ರೆ ಇದನ್ನ ಯಾಕೆ ಮಾಡಲ್ಲ ಇವರು? ಅಷ್ಟು ಕನಿಷ್ಠ ಜ್ಞಾನ ಇಲ್ಲ ಸರ್ಕಾರಕ್ಕೆ.
ನಮ್ಮ ಸಮಸ್ಯೆನ ನಾನು ಸರ್ಕಾರ ಗಮನಕ್ಕೆ ತರ್ತೀನಿ.
ನಾವು ತಾವು ಗಂಭೀರವಾಗಿ ತೊಗೊಂಡು ನಾವು ಮೂರು ದಿವಸ ಸರ್ಕಾರ ಗಡುವು ಕೊಡ್ತೇವೆ ರೀ, ನಿಮ್ಗೆ ಕೊಡಂಗಿಲ್ಲ. ನೀವು ಸರ್ಕಾರ ಕಳ್ಸೋರು ಅಟ್ಟೆ ಕೆಲಸ. ಮೂರು ದಿನ ಕೊಡ್ತೇವೆ, ನಾಲ್ಕನೇ ದಿನಕ್ಕೆ ನಾವು ನೇರವಾಗಿ ಆಮೂರ್ಣ ಸತ್ಯಾಗ್ರಹ ಮಾನ್ಯ ಜಿಲ್ಲಾಡಳಿತ ಕಚೇರಿ ಮುಂದೆ ಕೂಡ್ತೇವೆ.
ನಾನು ಕಳಿಸ್ಕೊಡ್ತೀನಿ.
ಇವತ್ತು ಇವತ್ತು ವಿಜಯವಾಣಿ ಒಳಗೆ ಬಂದೈತೆ ನೋಡ್ರಿ, ರೈತ ಆತ್ಮಹತ್ಯೆ ತೊಗರಿ ಬೆಳೆ ಬರ್ಲಾರ್ದಕ್ಕೆ ಆತ್ಮಹತ್ಯೆ ಮಾಡ್ಕೊಳ ಸರ್.
ತೊಗರಿ
ತಮ್ಗೆ ಗೊತ್ತಿಲ್ಲ, ತಿಳುಗುಳೊಳಗೆ
ಎಲ್ಲಿ?
ತುಳುಗಳಾಗೈತೆ ರೀ.
ಕಲಿಕೆರೆ ಬಲ್ ತಿಳುಗುಳೊಳಗೆ ರೈತ
ಅಮ್ಮತ್ತಲ್ಲಿ
ಹೌದು, ಇದೇ ಸಿಂದಗಿ ತಾಲೂಕು.
ಆತ್ಮಹತ್ಯೆ ಮಾಡ್ಕೊಳ ಸರ್. ಟೋಟಲಿ ಫೇಲ್ಯೂರ್ ಅದ.
ಎಲ್ಲಿ? ಸಿಂದಗಿ ತಾಲೂಕಾ?
ಹೌದು, ಸಿಂದಗಿ ತಾಲೂಕು ಬರ್ತಾರೆ.
ಎಲ್ಲಿ? ಇಲ್ಲಿ ಎ ಸಿ ಎಲ್ಲಿ?
ದೇವರಹಿಪ್ಪರಗಿ ತಾಲೂಕು, ದೇವರಹಿಪ್ಪರಗಿ ತಾಲೂಕು ರೈತ ಆತ್ಮಹತ್ಯೆ ಭಾಳ ಆಗ್ಲಕತ್ತ ಸರ್.
ಇದ್ರಲ್ಲಿ.
ಸ್ವಲ್ಪ ಹನ್ನೆರಡು ಸಾವಿರ ಬಂದ್ರೆ ಚಲೋ.
ಭಾಳ ಆಗ್ಯಾರ ಸರ, ಭಾಳ ಗಂಭೀರ ಅದ.
ಇಲ್ಲ ಸ್ವಾಮಿನಾಥನ್ ವರದಿಯಾರ ಜಾರಿ ಮಾಡತ್ತಾರೆ, ಅದಾರ ಆಗ್ತದೆ.
ಸ್ವಾಮಿನಾಥ ಅದನ್ನೇ ಮಾಡ್ಬೇಕಾಗಿತ್ತು ರೀ.
ನಾನು ಮಾತಾಡ್ತೀನಿ, ಸೆಕ್ರೆಟರಿ ಸರ್ಗೂ ಮಾತಾಡ್ತೀನಿ.
ಮಾಡಿ ಸರ್,
ಇದು ಕಳಿಸ್ಕೊಡೋ ವ್ಯವಸ್ಥೆ ಮಾಡಿ.
ಚೀಫ್ ಸೆಕ್ರೆಟರಿ ಮಾತಾಡಿ ಸರ್.
ಸರ್, ಮನವಿ ಪತ್ರ ಕೊಡಿ.
ಹ್ಞೂ, ತೊಗರಿ ತೊಗರಿ ಕಾಣಿಸ್ಲಿ, ತೊಗರಿ ಕಾಣಿಸ್ಲಿ.
Yes sir, okay sir.
ನಮ್ಮ ಜಿಲ್ಲೆ ರೈತರಿಗೆ ದೇವರು ಒಳ್ಳೇದು ಮಾಡಬೇಕು. ಹೊಸ ವರ್ಷ
ಇಲ್ಲಿ ಮಾಡೋದಕ್ಕೆ ಒಂದು ಒಂದು ನಿಮಿಷ ಸರ್, ಇಲ್ಲಿ ಮಾಡೋದಕ್ಕೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ.
ಹೇಳಿ
ಯಾಕೆ ನಾವು ಇಲ್ಲಿ ಮಾಡ್ತೀವಿ ಅಂದ್ರೆ ಸರ್ಕಾರಕ್ಕೆ ಸ್ವಲ್ಪ ಗಂಭೀರತೆ ಹೋಕೈತ್ರಿ.
ಮಾಡಿ, ಅಲ್ಲಿ ಮಾಡ್ರಿ.
ಅದು ಬ್ಯಾಡ್ರಿ, ಅದು ನಮ್ಮನ್ನ
ಅದು ಬೇಡ ಸರ್, ಅದೇನು
ನೆರಳಿದೆ ಅಲ್ಲಿ, ಓಡಾಡೋರಿಗೆ ತೊಂದರೆ ಆಗುತ್ತೆ.
ಏನು ಬಂದಿಲ್ಲ ಬೈಂಡಿಂಗ್ ಮಾಡ್ದಾಕೈತ್ರಿ ಅದು. ನಾವು ಆ್ಯಕ್ಚುಲಿ ಅಲ್ಲಿ ಹಾಕಿ ಬಂದಿದ್ದೇವೆ ರೀ, ಅಲ್ಲೇ ಗಾಡಿ ನಿಂತ ಬಿಟ್ಟು
ಸರ, ಬೀಜ ಬೀಜನೂ ಡೂಪ್ಲಿಕೇಟ್ ಬರಾಕತ್ತಾವ್ರಿ, ಒಟ್ಟ ಇಳುವರಿನ ಬರೋಲ್ರಿ.
ಎಲ್ಲ ಡೂಪ್ಲಿಕೇಟ್ ಬರುತ್ತೆ.
ಸ್ವಲ್ಪ ಭಾಳ ಇದು ಆಗ್ಬೇಕು ಈಗ.
ಸರ್, ನಾಳೆ ತೊಗರಿ ಖರೀದಿ ಕೇಂದ್ರ ಸ್ಥಾಪನೆ ಅದ ಸರ್. ರೈತರಿಗೆ ಹ್ಯಾರಾಸ್ಮೆಂಟ್ ಮಾಡ್ತಾರೆ ಪಿ ಕೆ ಪಿ ಎಸ್ ದವ್ರೆಲ್ಲ.
ಐದೈದು ಆರಾರು ಕ್ವಿಂಟಲ್ ಬರೋ
ಆ ಥರ ಏನಾದರೂ ಇದ್ರೆ ನನ್ನ ಗಮನಕ್ಕೆ ತಗೊಂಡು
ಅವ್ ಅವ್ಕರ್ನ ಕ್ಯಾನ್ಸಲ್ ಮಾಡಬೇಡ್ರಿ, ಇಲ್ಲ ತುಂಬುದಿಲ್ಲ ಅಂತಾರ್ರಿ.
ಆಮೇಲೆ ಒಂದ್ ಒಂದೂರು ಎರಡ್ನೂರು ರೂಪಾಯಿ ರೊಕ್ಕ ತೊಗೊಳ್ತಾರೆ ಸರ್, ಅದು ತಗೋಬೇಡ
ರೈತರಿಗೆ ಸಮಸ್ಯೆ ಆಕದ.
ಯಾರು ತಗೊಳ್ತಾರೆ?
ತಗೋ ಲಾಸ್ಟ್ ಟೈಮ್ ಆಗ್ಯದ ಸರ್ ಅದು. ಈ ಸಲ
ಇಲ್ಲ, ಈ
ಪಿ ಕೆ ಸರ್.
ಹೇಳ್ರಿ ಸರ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿ
ಬಾರಿ ಆ ಥರದ ಸಮಸ್ಯೆ ನಾನು
ಯಾವುದೇ ಅಮೌಂಟ್ ತಗೋಬಾರ್ದ್ರಿ ರೈತರಿಂದ.
ನನಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ.
ನೀವು ಕೂಲಿ ದರ ಹೆಚ್ಚಿಗೆ ಮಾಡ್ಬೇಕು ಸರ್.
ಯಾವ ಸರ್ವೆ.
ಅಲ್ಲಿ ಕೂಲಿ ದರ ಇದು ಹಮಾಲ್ರ ಸಮಸ್ಯೆ ಆಕದ್ರಿ, ಹೆಚ್ಚಿಗೆ ಬೇಡ್ತಾರ. ಇಲ್ಲಿ ಸರ್ಕಾರ ಕೊಡೋದು ಸಾಲದಲ್ಲ ಅಂತ ಹೇಳ್ತಾರ.
ನಾನು ಸ್ಟ್ರಿಕ್ಟಾಗಿ ಹೇಳ್ತೀನಿ, ಕರೀ ಹೇಳ್ತೀನಿ.
ಸರ್ಕಾರಕ್ಕೂ ಇದು ಮಾಡ್ಬೇಕು.
ಹೇಳಿ ಸರ್, ಅಷ್ಟೇ ಯಾರು ಹೋಗ್ಬೇಡ.
ಒಟ್ಟು ಸಾಧ್ಯ ಆಗತ್ತೆ ಅವ್ರು ಕುಲ್ಕರ್ಣಿ ಅವ್ರು ಅಂದಾಗ ಮಾಡ್ರಿ ನೀವು.
Sir.